ಈ ತೋಟ ಆರೂವರೆ ವರ್ಷದ ತೋಟ, ಅಂದ್ರೆ ಅಡಿಕೆ ತೋಟ. ಈ ತೋಟದಲ್ಲೂ ಕೂಡ ಅವರು ಎರಡು ಕಾಳಷ್ಟು ರಾಸಾಯನಿಕ ಗೊಬ್ಬರ ಹಾಕಿಲ್ಲ, ಉಳುಮೆ ಮಾಡ್ತಾ ಇಲ್ಲ, ಕಾಡು ಕೃಷಿನೇ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಫಸ್ಟ್ದಾಗಿ ನಿಮಗೆ ತೋಟ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ, ನಂತರ ರೈತರ ಜೊತೆ ಮಾತಾಡ್ತಾ ಹೋಗೋಣ. ಬನ್ನಿ, ತೋಟ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಗಮನಿಸ್ತಾ ಇದ್ದೀರಾ ನೀವೀಗ? ನೋಡ್ಬೋದು ಯಾವ ರೀತಿಯಾಗಿ ತೋಟ ಇದೆ. ಇಲ್ಲೆಲ್ಲ ಮಟ್ಟಗಳನ್ನೆಲ್ಲ ಕೂಡ ನೀವು ಇಲ್ಲೇ ಹಾಕಿರೋದು. ಅದ್ರ ಜೊತೆಗೆ ಎಲ್ಲ ಕಸ ಹಂಗೆ ಇದೆ. ಈ ಕಸ ಅಂತ ಹೇಳ್ತೀರಿ ನೀವೆಲ್ಲ, ಇದನ್ನ ಕಳೆ ಅಂತ ಹೇಳ್ತೀರಾ. ಆಮೇಲೆ ತೋಟನ ಸ್ವಚ್ಛವಾಗಿ ಇಟ್ಕೋಬೇಕು ಅಂತಾನೂ ಕೂಡ ರೈತರು ಹೇಳ್ತಾರೆ. ಆದ್ರೆ ಈ ತೋಟ ಸ್ವಚ್ಛವಾಗಂತ ಏನು ಕಾಣಿಸ್ತಾ ಇಲ್ಲ. ಗರಿಗಳನ್ನೆಲ್ಲ ಇಲ್ಲೇ ಒಗ್ದವ್ರೆ, ಗರಿ ಎಲ್ಲ ಹಿಂಗೆ ಬಿದ್ದೈತೆ. ಇಲ್ಲಿ ನೋಡಿ, ಇಲ್ಲಿ ತಿಪ್ಪೆ ತಿಪ್ಪೆ ತರ, ಇಲ್ಲಿ ಗರಿ ಲೆಕ್ಕಕ್ಕೆ ಇಲ್ಲ, ಎಲ್ಲ ಬಂದಿರೋದನ್ನೆಲ್ಲ ಹಾಕ್ಬಿಟ್ಟವ್ರೆ. ತಿಪ್ಪೆ ತರ ಇಟ್ಕೋಬೇಕು ಅಂತ ಹೇಳ್ತಾರೆ. ಆ ಮಾತಿಗೆ ಇವರು ತಿಪ್ಪೆ ತರನೇ ಇಟ್ಕೊಂಡಿರೋದನ್ನ ನೀವು ನೈಜ ದೃಶ್ಯನ ಗಮನಿಸ್ತಾ ಇದ್ದೀರಾ. ಕಳೆ ಪೂರ ಆವರಿಸ್ಕೊಂಡಿದೆ ಈ ತೋಟದಲ್ಲಿ, ಪೂರ್ತಿ ಪೂರ್ತಿ ಕಳೆನೇ ಇರುವಂಥದ್ದು, ಪೂರ್ತಿ ಕಳೆನೇ ಇರೋದು. ಕಳೆನ ನೋಡಿ, ಎಲ್ಲಾ ರೀತಿಯ ಕಳೆ ಇದೆ, ಒಂದೊಂದನ್ನೇ ವಿವರಿಸಿ ಹೇಳಕ್ಕಾಗಂಗಿಲ್ಲ. ಎಲ್ಲಾ ರೀತಿಯ ಕಳೆನೂ ಕೂಡ ಸಿಗುತ್ತೆ ಇಲ್ಲಿ. ಈ ಇಷ್ಟು ಕಳೆನ ಯಾಕೆ ಬಿಟ್ಟಿದ್ದಾರೆ ಅನ್ನೋದನ್ನು ಕೇಳೋಣ. ಆಮೇಲೆ ಈ ಮಟ್ಟಗಳನ್ನ, ಆಮೇಲೆ ಈ ಗರಿಗಳನ್ನ ಯಾಕೆ ಒಗೆದಿದ್ದಾರೆ ಇವ್ರು ಹಿಂಗೆ ಅನ್ನೋದನ್ನು ಕೇಳೋಣ. ಕಂಪ್ಲೀಟ್ ಕಾಡಲ್ಲಿ ಹೆಂಗಿರುತ್ತಲ್ಲ ಹಂಗೆ ಇದೆ. ಕಾಡಲ್ಲಿ ಯಾವ್ಯಾವ ಬೆಳೆ ಅದ್ರ ಜೊತೆ ಬೆಳೀತಾ ಇರುತ್ತೆ ಗೊತ್ತಿಲ್ಲ. ಹಂಗೆ ಕಾಡಿಗೆ ಯಾರು ಹೋಗಿ ರಾಸಾಯನಿಕ ಗೊಬ್ಬರ ಹಾಕಲ್ಲ, ಹೋಗಿ ಅಡಿಷನ್ ಆಗಿ ಯಾವ ಗೊಬ್ಬರನೂ ಕೊಡಲ್ಲ, ಉಳುಮೆ ಮಾಡಲ್ಲ, ತನ್ನಿಂತಾನೇ ಗಿಡಗಳು ಬೆಳ್ಕೊಂತಾ ಇರುತ್ತೆ. ಹಂಗೆ ಈ ಒಂದು ತೋಟನೂ ಹಂಗೆ ಇದೆ. ಹಂಗೆ ಈ ಒಂದು ತೋಟನ ಗಮನಿಸ್ಬೋದು. ಸ್ವಲ್ಪ ಮೇಲ್ ನೋಡಿದ್ರೆ ಗರಿಗಳು ಯಾವ ರೀತಿ ಆಗಿದೆ ನೋಡ್ಬೋದು. ಇದು ಆರೂವರೆ ವರ್ಷದ ಗಿಡ ನಾನು ನಿಮಗೆ ತೋರಿಸ್ತಾ ಇರೋದು. ಈಗ ಆಲ್ರೆಡಿ ಒಂದು ಫಸಲ್ನ ತಗೊಂಡಿದ್ದಾರೆ ಇವರು. ಈಗ ಎರಡನೇ ಫಸಲಿಗೆ ಇವರು ವೇಟ್ ಮಾಡ್ತಾ ಇರುವಂಥದ್ದು. ಯಾವುದೇ ರೀತಿಯಾದಂಥ ವಿಘ್ನ ಇಲ್ಲ, ತೋಟ ಮಾತ್ರ ಆರಾಮಾಗಿ ಆರೋಗ್ಯಕರವಾಗಿದೆ. ನನಗಿರೋ ಪಾಯಿಂಟ್ ಏನು ಅಂತಂದ್ರೆ, ರೈತರು ತೋಟನ ಸ್ವಚ್ಛಗಿಟ್ಕೋಬೇಕು, ನೀಟಾಗಿ ಉಳುಮೆ ಮಾಡ್ಕೋಬೇಕು, ಕಳೆ ಬರಬಾರ್ದು, ಕಸ ಬರಬಾರ್ದು, ಏನೂ ಬರಬಾರ್ದು. ಪಾಪ ಮತ್ತೆ ಮೂಟೆ ಮೂಟೆ ಗೊಬ್ಬರ ತಂದು ತಂದು ಹಾಕ್ತಾ ಇರ್ತಾರೆ ತೋಟಕ್ಕೆಲ್ಲ. ಆದ್ರೂ ಕೂಡ ರೈತ ಅನ್ಕೊಂಡಿರುವಂಥ ಇಳುವರಿನ ರೈತರು ಕಾಣಕ್ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಇಲ್ಲದೆ ಇರುವಂಥ ರೋಗ ರುಜಿನಗಳು, ಅಡಿಕೆಗೆ ಸುಳಿ ಬಂತು ರೋಗ, ಆಮೇಲೆ ಹಿಡುಮುಂಡಿಗೆ ರೋಗ ಬಂತು, ಆಮೇಲೆ ಆ ಕಾಂಡ ಕೊರಕ ರೋಗ ಬಂತು, ಈ ರೋಗ ಬಂತು, ಬರೀ ಇಂಥ ರೋಗಗಳನ್ನೇ ಹೇಳ್ತಾ ಇರ್ತಾರೆ. ಬಟ್ ಈ ತೋಟ ನೋಡ್ತಾ ಇದ್ದೀನಿ, ಯಾವ ರೋಗ ಕಾಣ್ತಾ ಇಲ್ಲ ಮಾರಾರೆ, ಯಾವ ರೋಗ ಕಾಣ್ತಾ ಇಲ್ಲ. ಆದ್ರೆ ರೈತನು ಕೂಡ ಏನು ಖರ್ಚು ಕೂಡ ಮಾಡ್ಕೊಂಡಿಲ್ಲ. ಸೊ ನಾನು ನಿಮಗೆ ತೋರಿಸ್ಬೇಕಾಗಿರುವಂಥದ್ದು, ಖರ್ಚೇ ಇಲ್ಲದೆ ಅಡಿಕೆ ಬೆಳೆ ಬೆಳೆಯಬಹುದಾ ಅನ್ನುವಂಥ ಈ ಪ್ರಶ್ನೆಗೆ ಈ ತೋಟನೇ ನಿಮಗೆ ಇವಾಗ ಉತ್ತರ ಅನಿಸ್ತಾ ಇದೆ. ಕಂಪ್ಲೀಟ್ ಆಗಿ ಕಾಡಾಗಿದೆ.